ಮುಗಿತಾ ಇವತ್ತು ನಿಮ್ಮದು? ಮುಗೀತಾ? ಅಯ್ಯಯ್ಯೋ, ಯಾಕೆ? ಸೊ ನೋಡಿ, ಇವರು ಎಷ್ಟು ದಿನ ಆಯ್ತು ಪರಿಚಯ ಆಗಿ, ಫ್ರೆಂಡ್ಗೆಲ್ಲ ರೆಫರ್ ಮಾಡ್ತೀನಿ ಅಂತ ಹೇಳಿ ಪಕ್ಕ ಇರೋ ಫ್ರೆಂಡ್ಗೆ ಹೇಳಿಲ್ಲ. ಆಯ್ತಕ್ಕ ಆಯ್ತಕ್ಕ, ಫೈಟ್ ಮಾಡಬೇಡ ಬಿಡು, ಹೋಗ್ಲಿ. ಆಯ್ತು.
ಹಲೋ ಗೈಸ್, ನನ್ನ ಹೆಸರು ಕೀರ್ತನ ಅಂತ. ಈಗ ನಾನು ಅಕ್ಕನ ಜೊತೆ ಹೋಗ್ತಾ ಇದ್ದೀನಿ.
Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಯಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಿದೆ ಗೊತ್ತಾ ಕಾಂಪೌಂಡಲ್ಲಿ. ಸೊ ಬನ್ನಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಮಾಡ್ಕೊಳ್ಳೋಣ.
ಮೆಂತ್ಯ ಮತ್ತು ಜೀರಿಗೆನ ನೆನ್ಸೋಕ್ಕಿಟ್ಟಿದ್ನಲ್ಲ, ಅದನ್ನು ಇವಾಗ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಸೋಸ್ಕೊಳ್ಳೋಣ. ಸೊ ಇವಾಗ ಮೆಂತ್ಯ ನೀರು ರೆಡಿಯಾಗಿದೆ. ಸೊ ಇವಾಗ ಕ್ಲಾಸ್ ರೂಮ್ ಹತ್ರ ಹೋಗ್ತಾ ಇದ್ದೀನಿ. ಸ್ವಲ್ಪ ಬೇಗ ಬಂದಿದ್ದೀನಿ ಇವತ್ತು. ಸೊ ಹೋಗೋಣ ಬನ್ನಿ. ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಸೊ ಮುಂದೆ ಹೋಗೋಣ ಅಂತ.
ತುಂಬ ಎಷ್ಟು ವರ್ಷ ಗೊತ್ತಾ?
ಸರಿ ಸರಿ ಬಾ, ಆಯ್ತು, ಈಗ ಆ ಟಾಪಿಕ್ ಬಿಡು, ಹೋಗ್ಲಿ.
ನಂದು ಎಷ್ಟು ವರ್ಷದಿಂದ ಗೊತ್ತಾ?
ಏನು ಟಿಫನ್ ಮಾಡಿದೆ ಲಾವಣ್ಯ? ಲಾವಣ್ಯ ಏನು ಟಿಫನ್ ಮಾಡಿದೆ?
ಮೂರನೇದು
ಹ್ಞೂ
ಎಷ್ಟು ಲೆಂತ್ ಬೇಕಾದರೂ ತೊಗೋಬೋದು.
ಹ್ಞೂ
ನಿಮ್ಮ ಲೆಂತ್ ಮೇಲೆ ನೋಡಿ. ಕ್ರೋಶ ನೀಡಲಲ್ಲಿ ಅಂದರೆ ನಿಮಗೆ ಬೇಗ ಫಿಲ್ ಆಗುತ್ತೆ.
ಹಾಂ ಮ್ಯಾಮ್.
ನಿಮ್ಮ ಕ್ರೋಶದಲ್ಲಿ ಇನ್ನೂ ಟೈಮ್ ಹಿಡಿಯುತ್ತೆ.
ಹ್ಞೂ ಪೇಷಂಟ್. ಸೊ ಊಟಕ್ಕೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅವಳು ನೋಡಿ ಮುಖ ಮುಚ್ಕೋತಾವಳೆ, ಯಾಕೆ? ಪರವಾಗಿಲ್ಲ ಬಾ. ಹಿಂದೆಯಿಂದ ಹಾಯ್ ಮಾ.
ಅದ್ರೊಳಗಡೆ ಅಷ್ಟು ಕ್ಲಾರಿಟಿನೇ ಕಾಣ್ತಿರ್ಲಿಲ್ಲ, ಇವಾಗ ಕ್ಲಾರಿಟಿ ಬಂತು. ಹಾಯ್ ಮಾಡಿ, ಹಾಯ್ ಲಕ್ಷ್ಮೀ ಬಾಯ್. ಸೊ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಹೋಗ್ತಾ ಇದೀವಿ. ಅವಮಾನ ಮಾಡ್ತಾರೆ ಫ್ರೆಂಡ್, ನನ್ನ ಫ್ರೆಂಡ್ ಆಗ್ಬಿಟ್ಟಿವರು.
ಅವರೇ ಸಿಕ್ಕಿಲ್ಲ ನನಗೆ ಒಂದು ವಾರದಿಂದ.
5 Star Sinchana Lifestyle.
ಹೋಗ್ಲಿ, ನಂಬರ್ ಇರ್ಲಿಲ್ವಾ?
ಆಯ್ತು ಬಿಡಿ, ಈಗ ಹೇಳಿ ಸಬ್ಸ್ಕ್ರೈಬ್ ಮಾಡ್ತಾಳೆ.
ಹೇಳ್ತೀನಿ ಬಿಡಿ, ಹೇಳ್ತೀನಿ. ಸೊ ನೋಡಿ, ಇವರು ಎಷ್ಟು ದಿನ ಆಯ್ತು ಪರಿಚಯ ಆಗಿ, ಫ್ರೆಂಡ್ಗೆಲ್ಲ ರೆಫರ್ ಮಾಡ್ತೀನಿ ಅಂತ ಹೇಳಿ ಪಕ್ಕ ಇರೋ ಫ್ರೆಂಡ್ಗೆ ಹೇಳಿಲ್ಲ.
ವನಿತಾ ಸಿಕ್ಕಿಲ್ಲ ನನಗೆ. ಮಾಡ್ತೀನಿ ಮಾಡ್ತೀನಿ, ಜ್ಯೋತಿಗೆ ಸಪೋರ್ಟ್ ಮಾಡೋಣ, ಸಬ್ಸ್ಕ್ರೈಬ್ ಮಾಡೋಣ, ಲೈಕ್ ಮಾಡೋಣ, 5 ಸ್ಟಾರ್ ಕೊಡೋಣ.
ಆಯ್ತು, ಓಕೆ ಓಕೆ. ಇನ್ನು ಯಾವ್ಯಾವ ಸ್ಟಾರ್ ಇದೆ ಎಲ್ಲ ನನಗೆ ಕೊಡಿ.
Shining star.
Hello guys, ಇವ್ರಿಗೆ ಏನ್ ಮಾಡಿ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗಳಿಗೆ ಹೇಳ್ಕೊಟ್ರೆ ಏನಂತ ಗೊತ್ತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪ್ರೇಟ್ ಮಾಡ್ಬಿಡಿ. ಸಪ್ರೇಟ್ ಮಾಡಿ, ಸಬ್ಸ್ಕ್ರೈಬ್ ಅಲ್ಲ ಅದು, ಸಪ್ರೇಟ್ ಮಾಡ್ಬಿಡಿ.
ಸಪ್ರೇಟ್ ಮಾಡ್ಬಿಡಿ.
ಅಯ್ಯೋ ದೇವ್ರೆ, ಕಾಮಿಡಿ ಅಂದ್ರೆ ಕಾಮಿಡಿ.
ಬನ್ನಿ, ಎಲ್ಲ ಊಟ ಮಾಡೋಣ ಬನ್ನಿ. ಊಟ
ಊಟಕ್ಕೆ ಬಿಟ್ಟಿದ್ದಾರೆ, ಊಟ ಮಾಡ್ಕೊಂಬರೋಣ ಬನ್ನಿ. ಸೊ ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಇನ್ನೊಂದು ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀವಿ. ಸೊ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಆಗೋಯ್ತಂತ ಒಂದೇ ಉಸಿರಿಗೆ ಓಡ್ ಬಂದ್ವಿ. ಫ್ಯಾನ್ ಹಾಕಂದ್ರೆ ಸತಾಯಿಸ್ತಾವಳೆ ಇವಳೊಬ್ಳು. ಈಗ ಹಾಕಿದ್ಯಾ ನೋಡಲ್ಲಿ, ಇವಾಗ ಸ್ಟಾರ್ಟ್ ಆಗ್ತಿದೆ ಅದು. ಏ ಇಲ್ಲಪ್ಪ, ಊಟ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಹ್ಞೂ, ಅದಕ್ಕೆ ರನ್ ರನ್ ಅಂತ ಓಡ್ಕೊಂಡು ಓಡ್ಕೊಂಡು ಬಂದ್ವಿ. ಸುಸ್ತಾಗ್ತೈತೆ. ಆಯ್ತು ಸುಪ್ರಿಯ ಅವರೇ, ಎಲ್ಲಿ ಸವಿ? ವೈ ಚೆನ್ನಾಗಿ ಫೈಟ್ ಆಡ್ಬಿಟ್ಟಿದಾರ ಪಕ್ಕದಲ್ಲಿ ಕೂರ್ಸ್ಕೊಂಡು. ಮಲಕ್ಕ, ಏನು ಸಮಾಚಾರ? ಏನಿಲ್ಲ.
ಮಾಡಿದ್ರಾ? ನಾನು ಹೇಳ್ಕೊಟ್ಟಿದ್ ಮಾಡಿದ್ರಾ? ತೋರ್ಸಿ.
ಮಾಡ್ತಾವ್ರಲ್ಲ.
ಯಾರು?
ಮಾಧುರಿ, ಮಾಧುರಿ ಆಯ್.
ಇಲ್ಲ, ನಾಟ್ ಹಾಕ್ಬಿಟ್ಟು ಮಾಡ್ಬೇಕಲ್ವ ಇದು? ಹೆಂಗ್ ಬರುತ್ತದು?
ವಿಡಿಯೋ ಮಾಡಬೇಡ ಮಾಡಬೇಡ ಅಂತ ಇರ್ತಾಳೆ. ಝೂಮ್ ಹಾಕಿದೀನಿ ಬಿಡು,
ನಾವೆಲ್ಲ ಹಂಗೆ ನಾಟಕ ಮಾಡಿದ್ವಿ.
ಝೂಮ್ ಹಾಕಿದ್ದೀನಿ.
ಇಲ್ಲಿ ಇದು ಎಂಡ್ ಆಗುತ್ತಲ್ಲ, ಈ ಕಟ್ಟೆ ಫಿನಿಶ್ ಆದಾಗ ನಾಟ್ ಹಾಕ್ಬೇಕು. ಕರೆಕ್ಟ್ ನಾಟಕ ಮಾಡ್ಬೇಕು ತಾನೆ ಅಕ್ಕ?
ಯಾವ ನಾಟಿದು? ಲೇಸಿ ಲೇಸಿ ಏನಿಲ್ಲ, ಅದು ಈ ಹೂವು ಇದೆ ಅಂದಮೇಲೆ ರನ್ನಿಂಗ್ ಮಾಡ್ಕೊಂಡು ಹೋಗ್ಲೇಬೇಕು.
ಹ್ಞೂ, ನಾನು ನಾಟಕ ಮಾಡಿ
ಹೂ ಒಂದೊಂದಕ್ಕೂ ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ?
ನಾನು ಮಾಡಾಯ್ತು ಒಂದ್ ನಿಮಿಷಕ್ಕೆಲ್ಲ.
ಪಾಪ ಅವ್ರಿಗೆ ಕ್ವಾಟ್ಲೆ ಕೊಡ್ಬೇಡ ಸುಮ್ಮನೆ ಹಂಗೆಲ್ಲ ಹೇಳಿ.
ನಾವು ಒಂದ್ ನಿಮಿಷಕ್ಕೆಲ್ಲ
ನಾವು ಮಾಡಿದೀವಲ್ಲ ಅದನ್ನು ಬ್ಯಾಕ್ ಸೈಡ್ ನೀವು ತಿರುಗಿಸಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ, ಐಡಿಯಾ ಬರುತ್ತೆ.
ನಾವು ಒಂದ್ ನಿಮಿಷಕ್ಕೆಲ್ಲ ಮಾಡಿದ್ರಿ.
ಅಷ್ಟೊಂದಿದ್ರೆ ಅವಳ ಕೈಲಿ ಕೊಡಿ, ಅವಳು ಮಾಡ್ಕೊಡ್ತಾಳೆ ತಾನೇ ಅಕ್ಕ?
ಕೊಡಿ, ಮಾಡ್ತೀನಿ. ಕೊಡಿ ಕೊಡಿ, ಮಾಡ್ತೀನಿ.
ಅಕ್ಕ, ನಿಂದು ಇನ್ನೂ ನಿಟ್ಟಿಂಗ್ ನೀಡಲ್ ಪೆಂಡಿಂಗ್ ಇದೆ, ಅದು ಕವರ್ ಮಾಡಕ್ಕ ಫಸ್ಟು. ಅಯ್ಯೋ ದೇವ್ರ, ಇವಳು ಮಾತು ಕಟ್ಕೊಂಡು ಛೇ ಪಾಪ, ಏನು ಕಾಟ್ಲೆ ಕೊಟ್ಟಿದ್ಯೆ ಅಲ್ಲ, ಹಂಗ ಕೊಡೋದು ಹೇಳ್ಕೊಡೋದು ಟೀಚರಾಗಿ.
ಇರೋದೇ ಹಿಂಗೆ.
ಥೂ, ಮೊಂಡ ಧೈರ್ಯ.
ಇವ್ರು ಬೇಕಂತೆ.
ಯಾರಿಗೆ ಫ್ಯಾನ್ ಆಗಲ್ಲ? ಡಬಲ್ ಮಾಸ್ ಕೊಡ್ತೀನಿ. ಇಲ್ಲಿದೆ ಸ್ವೆಟರು. ಏ ಬೇಡ, ಉಲ್ಲನ್ ತಂದಿದ್ದೀವಲ್ಲ 1 kg ಗಟ್ಟಲೆ, ಅದರಲ್ಲಿ ಅಂದ್ಬಿಟ್ಟು ಸ್ವೆಟ್ರ್ ಮಾಡ್ಕೊಡ್ತೀನಿ. ಮಫ್ಲರು ಅದೇ, ಇಲ್ಲಿಗೊಂದು, ತಲೆಗೊಂದು, ಕಿವಿಗೊಂದು, ಕೈಗೊಂದು, ಕಾಲ್ಗೊಂದು.
ಅಕ್ಕ, ಪ್ರೈಸಿಂಗ್ ಶೀಟ್ ಕೊಡು.
ಏನು ಕಾಟ್ಲೆ ಕೊಡೋದು ನಾನು? ಅಕ್ಕ, ಏನು ಊಟ? ಊಟ ಏನು ಮಾಡಿದೆ?
ಎಲ್ಲ ಕೂಲೆಲ್ಲ.
ಟೊಮೆಟೊ ಬಾತ್ ತಿಂದ? ಹೌದಾ? ತಿನ್ಕೊಂಬಂದ್ಬಿಟ್ಟ ಬಾಕ್ಸ್ ಅದಕ್ಕೆ. ಹ್ಞೂ.
ಏನ್ ಕೂಲೆಲ್ಲ ನಿಲ್ಗೋಗ್ಬಿಟ್ಟಿದೆ.
ಹಾಂ, ನಮ್ಗೆ ಇಡ್ಲಿಲ್ಲ ಮತ್ತೆ, ಇರಲಿಲ್ಲ. ನೀನು ಏನು ಕಾಮಿಡಿ ಮಾಡ್ತೀಯಕ್ಕ ನೀನು? ಯಾರು ಅಂಗ್ಸೋದೇ ಬೇಡ ಅಂತ ಅವ್ರಿಗೆ ಅವರೇ ಅಂಗಿಸ್ಕೊಬಿಡ್ತಾರೆ. ಅದು ನಿಜ ಅಕ್ಕ, ಸೂಪರ್.
ನೋಡು, ನನ್ಗೆ ಬರಲ್ಲ ಅಂತ ಹೇಳದ್ನ ಇದ್ರದ್ದು ನೋಡು ನೆನೆ.
ಏನು ಸಖತ್ತಾಗಿ ಮಾಡ್ಬಿಟ್ಟೆ. ಹ್ಞೂ,
ದಿವಸ ಮಾಡಿದ್ದು ಒಂದ್ ದಿವಸದಲ್ಲಿ ಮಾಡಿ.
ಕರೆಕ್ಟ್, ನಿಜ ನಿಜ.
ಇವಾಗ ಅಲ್ಲಿ ಇಂದಿಷ್ಟು ಹಾಕೊಂಬಂದಿದ್ದೀನಿ.
ನೀವ್ ಯಾರು ಹೇಳಿ?
ಅದಕ್ಕೆ ಇರಬೇಕು, ಆಟ ಆಟ ಛಲ ಇರಬೇಕು. ಅಯ್ಯೋ ಅಯ್ಯೋ, ಯಾಕೆ ಹುಡುಗಿ ಹಂಗೆ ಕುಣಿತೈತೆ?
ಇವಾಗ ಏನೋ ನಿಟ್ಟಿಂಗ್ ಏನೋ ಹೇಳ್ಕೊಡ್ತಾರೆ.
ಲಾವಣ್ಯ ಅಂತೂ ಫುಲ್ಲು ಸೀರಿಯಸ್ ಆಗಿ ಫೈಲ್ ಎಲ್ಲ ನೋಡ್ಕೊಂಡು ಚೆಕ್ ಮಾಡ್ತಾ ಇದ್ದಾಳೆ. ಹಾಯ್ ಅಕ್ಕ, ಏನು ಹೇಳ್ದೆ? ಸಿಯಾ, ಲಾವಣ್ಯ ಸಿಯಾ. ಹಾಂ, ಲಾವಣ್ಯ ಸಿಯಾ ಅಂದ್ರಿ ನೀವು, ಅದಕ್ಕೆ ಕೇಳಿದೆ.
ಹೋದ್ಸತಿ
ಒಂದು ಸ್ವಲ್ಪ ನಿಮ್ಮ ಭಾಷೆನಾಗ ಮಾತಾಡ್ರಿ.
ಫುಲ್ಲು ಸೀರಿಯಸ್.
ಅಲ್ಲ, ನಿಮ್ಮ ಭಾಷೆ ಕಲ್ಸ್ಕೊಡ್ರಿ ನಮಗೆ.
ಎಂತ ಬೇಕು ಹೇಳ್ರಿ, ಏನ್ ಬೇಕು ಹೇಳ್ರಿ, ಹೇಳ್ತೇವ.
ಏನು ಬೇಡ ರೀ, ನಮಗೆ ನಿಮ್ಮ ಭಾಷೆ ಬೇಕು ರೀ, ಹೇಳ್ಕೊಡ್ರಿ.
ಅದೇ ನಿಮ್ಗೆ ಏನ್ ಟ್ರಾನ್ಸ್ಲೇಟ್ ಬೇಕಂತಂದ್ರೆ ನಾವು ಟ್ರಾನ್ಸ್ಲೇಟ್ ಮಾಡ್ಕೊಡ್ತೇವೆ.
ಅಲ್ಲ, ನಮ್ಮ ಜೋಡಿ ಮಾತಾಡ್ತಾ ಮಾತಾಡ್ತಾ ನಾವು ಕಲ್ತ್ಕೋತೀವಿ, ಹೇಳ್ಕೊಡಿ. ಊಟ ಆಯ್ತು ರೀ, ಏನು ಮಾಡಕತ್ತೀರಿ ಹೇಳ್ರಿ, ಹಂಗೆಲ್ಲ ಹೇಳ್ಬೇಕು.
ಮುಗಿತ್ರ ನಿಮ್ದು?
ನಮ್ದಾ? ನಾನು ಫುಲ್ ಗೊತ್ತಲ್ಲ ರೀ, ಫಾಸ್ಟು.
ನೋಡಿ ಗೈಸ್, ಎಷ್ಟು ಕಷ್ಟಪಟ್ಟಿದ್ದು ಕೊನೆಗೂ ಇದು ಬಂತು. ಪ್ಲೇನ್ ಪೀಸ್ ಚೆನ್ನಾಗಿದೆಯಲ್ಲ?
ನೋಡಿ ಗೈಸ್, ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಏನಕ್ಕ ಡಿಸ್ಕಸ್ ಮಾಡ್ತಾ ಇದೆಯಾ?
ನಮ್ದೇನೋ ಪರ್ಸನಲ್ ಇರುತ್ತಲ್ಲ.
ಸೀಕ್ರೆಟಾ? ಸೀಕ್ರೆಟಾ?
ಇವತ್ತು ಲಾಸ್ಟ್ ಡೇ ಫಸ್ಟ್ ಬ್ಯಾಚ್ ಅವ್ರದ್ದು ಪಾಪ. ಸೊ ಎಕ್ಸಾಮ್ ಎಲ್ಲ ಮುಗಿಸಿ ಹೊರಟಿದ್ದಾರೆ. ಸೊ ಎಕ್ಸಾಮ್ ಮುಗಿಸಿ ಹೊರಟಿದ್ದಾರೆ ಫೈನಲಿ. ಇನ್ನು ಏನೇನು ವರ್ಕ್ ಎಲ್ಲ ಪೆಂಡಿಂಗ್ ಇತ್ತು ಅದನ್ನೆಲ್ಲ ಕವರ್ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ನಾವು ಅಷ್ಟೇ ಉಳ್ಕೋತೀವಿ, ಮೂರು ಮತ್ತೊಂದು ಅನ್ನಂಗೆ ಇಷ್ಟೇ ಜನ ಉಳ್ಕೋತೀವಿ.
ಏ, ಇದು ಕೀರ್ತನ,
ಹೇಳಿ ಹೇಳಿ ಹೇಳಿ.
ಲಾಸ್ಟ್ ಎಕ್ಸಾಮ್ ಎಲ್ಲ ಮುಗಿಸ್ಬಿಟ್ಟು ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಮತ್ತಿನ್ನೆಲ್ಲಿಗೆ?
ಬೇರೆ ಪ್ಲೇಸ್ಗೆ ಹೋಗೋಣ, ನೋಡೋ ಅಂಥ ಪ್ಲೇಸ್ಗೆ ಹೋಗೋಣ.
ನೀರಲ್ಲಿ ಆಡೋದು ಬೇಡ, ಸುಪ್ರಿ ಹಿಂಗಾಗಲ್ಲ, ಬೇರೆದು ಯಾವ್ದಾದ್ರು.
ಅವತ್ತು ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹಾಂ, ಆಮೇಲೆ ಆಮೇಲೆ ಅಲ್ಲೇನಾಗಲಿ ಆಮೇಲೆ
ಹೋಗ್ಬಿಟ್ರು ವಾಪಸ್ಸು.
ಅವ್ರೊಬ್ರೇ ಕಷ್ಟ ಡಿಸೈನ್.
ಮುಗೀತಲ್ಲ ಇವತ್ತು ನಿಮ್ಮದು
ಏ, ಇನ್ನ 3 ದಿನ ಐತಂತೆ.
ಪ್ರೀತಿಯವರೇ? ಮುಗೀತಾ ಇವತ್ತು ನಿಮ್ಮದು? ಮುಗೀತಾ? ಅಯ್ಯಯ್ಯೋ, ಯಾಕೆ? ಅವ್ರು ಕೇಳಿದೆ. ಲಕ್ಷ್ಮಿಯವರು ನಮ್ಮ ಸವಾಸ ಮಾಡಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಅಷ್ಟು ದೂರ ಹೋಗಿ ಕುತ್ಕೊಬಿಟ್ಟವ್ರೆ.
ಬಿಡಿ, ಬಿಚ್ಬಿಟ್ಟು ನಾನು ನೀಟಾಗಿ ಮಾಡಿ.
ಲಕ್ಷ್ಮಿಯವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ಲಕ್ಷ್ಮಿ, ಲಕ್ಷ್ಮಿ, ಲಚ್ಚು, ಲಚ್ಚು,
ಬಿಚ್ಚಿ. ಮತ್ತೆ ಇದು ಬೇಗ ಹಾಕೊಂಬಿಡು.
ಯಾಕೆ ನಮ್ಮಿಂದ ದೂರ ಹೋಗ್ಬಿಟ್ರಿ?
ಇದಕ್ಕೆ ಮೆರೂನ್ ಹಾಕಿ, ಇಲ್ಲಿಗೆ ಇದು ಗ್ರೀನ್ ಹಾಕಿ ಇಲ್ಲಿಗೆ.
ನೀವೇನು ಎಲ್ಲಾರನ್ನೂ ಸರ್ಚ್ ಮಾಡ್ತಿದ್ದೀರಾ? ಕೆಲಸ ಮಾಡಿ.
ಹೆಂಗಿದು?
ಹೌದಾ? ಪಾಪ ಮಾಲಕನ ಯಾಕ್ರಿ ಜಗಳ ಮಾಡಿ ಕಳ್ಸಿದ್ರ ಹಿಂದೆ? ಅಕ್ಕ ಬೈದ್ ಕಳ್ಸಿದ್ರ ಅಕ್ಕ? ಛೇ, ಬೇಜಾರಾಗ್ಬಿಟ್ಟವ್ರ ಅಕ್ಕ. ಅಕ್ಕ ಒಂದು ಅವಾಜ ಕೇಳ್ತೀನಿ, ಬಿಲ್ಡಿಂಗ್ ಯಾರೋಗಂಗೆ. ವಾಯ್ಸ್ ಜೋರಿದೆ ಅವ್ರದ್ದು ಸಿಕ್ಕಾಬಿಟ್ಟೆ.
ನಂಗೆ ತಲೆ ಕೆಟ್ಟೋಗ್ತು.
ಅಕ್ಕ ಏನ್ ಮಾಡ್ತಿದ್ಯಾ? ಬ್ಯಾಗ್ ಪ್ಯಾಕ್ ಮಾಡ್ಬಿಟ್ಟು
ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಏನ್ ರೆಡಿ ಮಾಡ್ತಿದ್ಯಾ?
ಖಾಲಿ 2 ಗಂಟೆ ಆಗೋಯ್ತಲ್ಲ, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ.
ನಗ್ತವ್ರೆ ಅಂದ್ರೆ ಏನೋ ಐತೆ, ಸಮಥಿಂಗ್ is wrong.
ಏ ಇಲ್ಲಪ್ಪ.
ಹ್ಮ್.
ಇದಿದ್ರೆ ಓಕೆನಾ?
ನೀನ್ ಸರಿ ಇದ್ರೆ ನಮಗ್ ನಾವು ಸರಿ ಇರ್ತೀವಪ್ಪ.
ಆಯ್ತಕ್ಕ ಆಯ್ತಕ್ಕ, ಫೈಟ್ ಮಾಡಬೇಡ ಬಿಡು, ಹೋಗ್ಲಿ.
ಹಾಯ್, ಎರಡ್ ಕೈಲು ಹಾಯ್.
ಆಯ್ತು,
ಹಾಯ್,
ಹೊರ್ಟ್ರು.
ಹೊರಡ್ತಾ ಇದ್ವಿ. ಬಾಯ್ ಬಾಯ್.
ಸೊ ಕ್ಲಾಸ್ ಮುಗೀತು, ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾ ಇದೀವಿ. ಹುಷಾರಾಗಿ ಹೋಗಿ.
ನಾನ್ ಬಸ್ಸಲ್ಲಿ ಹೋಗ್ಬೇಕು, ಇವರೆಲ್ಲ ಗಾಡೀಲಿ ಹೋಗ್ತಾರೆ.
Thank you.
ನೀನು ಬಸ್ಸಲ್ಲಿ ಹೋಗೋರೆ ಸೇಫ್ ಅಕ್ಕ, ಡ್ರೈವರ್ ಬಿಡ್ತಾರೆ, ನಾವು ತಾನೇ ಓಡಿಸೋದು.
ನೋಡು, ನಾನು ಬಸ್ ಒಳಗಡೆ ಹೋಗಲ್ಲ, ಬಸ್ನೇ ತಳ್ಕೊಂಡು ಹೋಗ್ತೀನಿ.
ನೀನು ಅದೇ ಮಾಡೋದು ನೀನು. ಹೆಂಗೆ? ಆ ಒಂದು, ಆ ಎರಡು,
ಒಂದು, ಎರಡು.
ಆ ಥರ ತಳ್ತೀಯ ಬಸ್ನ. ನೀನೇನಲ್ಲ ಹೋಗೋದು?
Bus.
ನೀನು ಬಸ್ ತಳ್ಳಲ್ಲ, ಬಸ್ ನಿನ್ನೆ ಹತ್ತಿಸ್ಕೊಂಡು ಹೋಗಿರುತ್ತೆ.
ಫ್ಲೈಟಲ್ಲಿ.
ಫ್ಲೈಟಲ್ಲಿ ಸೂಪರ್. ಅಂಥ ದಿನ ಬೇಗ ಬರಲಿ.
ಆಯ್ತು, ಹಂಗಿರ್ಲಿ.
ಫ್ಲೈಟಲ್ಲಿ ಹೋಗೋ ದಿನ ಬರ್ಲಕ್ಕ ಅವಳಿಗೂ.
ಹೌದು.
ಓಕೆ ಸುಪ್ರಿಯ ಅವರೇ, ಇವರಂತೂ ಹೆಲ್ಮೆಟ್ ಹಾಕೊಂಡು ಫುಲ್ ಪ್ಯಾಕೇಜ್ ಆಗೋದ್ರು.
ಲಾಸ್ಟ್ ಸಾಕು. ಹೋಗೋಣ, ಒಂದಿನ ಅದು ಬೇಗ ಹೋಗೋಣ ಅಂತ.
ನೀರೇ ಇಟ್ಕೊಂಡಿಲ್ಲ.
ಅವ್ರು ಡೈಲಿ ಯಾವಾಗಲೂ ಬೇಗ ಹೋಗೋದೇ ಇವರು, ಇವತ್ತೇ ಹೇಳ್ತವ್ರೆ ಒಂದಿನ ಅಂತ.
ಅಲ್ಲಿ ನೋಡಪ್ಪ,
ಏನ್ ಹಿಂಗ್ ನೋಡು, ಆಚೆ ಬಂದಿರೋದು
ಏನ್ ಬಂದೈತಕ್ಕ?
ಏನೋ ಬಂದೈತೆ.
ನೀಡಲ್ಲ?
ಹೌದಾ?
ಏ ನಿಟ್ಟಿಂಗ್ ನೀಡಲ್ಲಕ್ಕ?
ಚುಚ್ತೈತೆ ಏನೋ ಅಂತ ಇದ್ದೀನಿ, ಕುಂಡಿ ಚುಚ್ತೈತೆ.
ಅಯ್ಯೋ ದೇವ್ರೇ.
ಕಾಮಿಡಿ ಪೀಸ್ ಅಂದ್ರೆ ಅವ್ರೊಬ್ರೆ.
ಅವ್ರು ಇರೋದಕ್ಕೆ ಕ್ಲಾಸಲ್ಲಿ ನಮಗೆ ಬೇಜಾರೇ ಆಗಲ್ಲ.
ಬೇಜಾರೇ ಆಗಲ್ಲ.
ನಾವು ನಿಟ್ಟಿಗೆ ನೀಡಲು ಇಂಜೆಕ್ಷನ್ ಕೊಡ್ತಿದ್ದೆ ಅಂತೆ ಪಾಪ ಅವ್ರಿಗೆ.
ಎಲ್ಲೋ.
ಆಂಟಿ ಹುಷಾರು.
ಬಾಯ್.
Okay, bye bye, see you tomorrow. Hello guys, ನನ್ನ ಹೆಸರು ಕೀರ್ತನ ಅಂತ. ಈಗ ನಾನು ಅಕ್ಕನ ಜೊತೆ ಹೋಗ್ತಾ ಇದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ.
ಜಾಗ ಆಗುತ್ತಾ?
ಹ್ಞೂ, ನೋಡಿ ನೋಡು.
ಫೋನ್ ಬಿಟ್ಬಿಟ್ಟು ಆಮೇಲೆ ಥ್ರೆಡ್ ಕೊಡಿ. ಯಾಕೆ ಹಂಗೆ ನೋಡ್ಬಿಟ್ರಲ್ಲ?
ಯಾಕೆ ಮೊಬೈಲ್ ಯಾವಾಗ ಹಂಗೆ ಇರುತ್ತೆ?
ವಿಡಿಯೋ ಮಾಡ್ತೀವಿ ಅಂದರೆ ಹಂಗೆ ಇರಬೇಕಲ್ವ? ವಿಡಿಯೋ ಮಾಡ್ತಿದ್ದೀವಿ ಅಂದರೆ ಹಂಗೆ ಇರಬೇಕಲ್ವ? ಥ್ರೆಡ್ ತೊಗೊಳ್ಳೋಣ ಅಂತೇಳಿ ಬಂದೆ ಇಲ್ಲಿ.
ಇದು ಒಂದು 20.
ಡಾರ್ಕ್ ನೇವಿ ಬ್ಲೂ ಇಲ್ವಾ?
ಕಲರ್ಸ್ ಅಷ್ಟೇ ಇದೆ.
ಇಷ್ಟೇ ಇರೋದಾ?
ಹಾಂ, ಓಕೆ.
ಡಾರ್ಕ್ ನೇವಿ ಬ್ಲೂ ಬೇಕಿತ್ತು.
80 80 3 74 1 4 1 4 456.
ಡಾರ್ಕ್ ಗ್ರೀನು ಇಲ್ಲ.
6 ರೂಪಾಯಿ ಚೇಂಜ್.
ಎಷ್ಟು?
ಒಂದಾ?
ಒಂದು 500 ರೂಪಾಯಿ ಅಮೌಂಟ್ ಹಾಕೋ ಮೊಬೈಲ್ಗೆ.
ಸಾಕು,
ಆ ದುಪಟ್ಟ ಎಷ್ಟು?
ಜಾಸ್ತಿ ಆಗಿ.
550. ನಾನು ಚಿಕ್ಕ ಬಿದ್ರಿಕಲ್ಲಿ ಇದ್ದೀನಿ.
550. ಓ ಮೈ ಗಾಡ್.
ಹಾಂ, ಬೇಗ ಹಾಕು. ಎಷ್ಟು ರೂಪಾಯಿ?
ಅದೆರಡೇ ಕಲರ ಅವೈಲೇಬಲ್ ಇರೋದು?
ಯಾವುದಲ್ಲಿ?
ಕಲರ್ಸ್ ಐತೆ ಅದರಲ್ಲಿ.
550 ಅಂತೆ.
ಅನ್ನ
ದಾವಣಿ.
ಹೊಸ
ಸೊ ಫೈನಲಿ ಇಷ್ಟು ಕಲರ್ ತೊಗೊಂಡಿದ್ದೀನಿ. ಸೊ ಖಾಲಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾಲ್ಕು ಕಲರ್ ತೊಗೊಂಡಿದ್ದೀನಿ.
ಹಾಂ, ಓಕೆ.
Dark dark
ಎರಡಾ? ನಾನು ಅಲ್ಲಿ ಹೋಗ್ಬಿಟ್ಟೆ,
maroon, navy blue, black, green.
video ಹತ್ರ ಹೋಗ್ಬಿಟ್ಟೆ ನಾನು. ಏನು ರೇಟ್ ಹಾಕಿದ್ದಾರೆ ಏನು ಅಂತ. ಹ್ಞೂ, <laughs> ಬೇರೆ ಅಷ್ಟೇನಾ?
So ಇದು ಬಿಲ್ ಹಾಕ್ತೀರಾ ನೀವೇ?
ಒಂದು, ಎರಡು, ಮೂರು.
ಹಾಕಿ, ಇದನ್ನು ಹಾಕಿ. Thank you sir.
Welcome.